Hi everyone, welcome back to my channel All is well Chintu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಕಡೆ ಅಂತೂ ತುಂಬ ಚಳಿ ಇದೆ. ನಿಮ್ಮ ಕಡೆ ಎಲ್ಲ ಹೇಗಿದೆ ವೆದರು? ತುಂಬ ಅಂದರೆ ತುಂಬಾ ಚಳಿ ಇದೆ. ನವೆಂಬರಿಂದನೇ ಸ್ಟಾರ್ಟ್ ಆಗಿದೆ ಚಳಿ. ಮತ್ತು ಮಧ್ಯೆ ಮಧ್ಯ ಈಗ ಒಂಥರ ಕಾವಳ ಅಂತ ಕರಿತೀವಿ ನಾವು ಇಲ್ಲೆಲ್ಲ ಆಡು ಭಾಷೆಯಲ್ಲಿ. ಮತ್ತು ಬಿಸಿಲು ಸಹ ಬರುತ್ತೆ ಮತ್ತು ಹೋಗುತ್ತೆ. ಹಾಗೆ ಬಂದರೆ ತುಂಬಾ ಬಿಸಿಲು ಬರುತ್ತೆ, ಇಲ್ಲದೇ ಇದ್ದರೆ ಒಂಥರ ಚಳಿ ಆದಂಗೆ ಅನಿಸುತ್ತೆ. ಮತ್ತು ನನ್ನ ಹಸ್ಬೆಂಡ್ ಯಾವಾಗಲೂ ಬೈತಾರೆ, ಈ ರೀತಿ ಶರ್ಟನ್ನು ಒಣಗಾಕಬೇಡ ಅಂತೇಳಿ. ಅದು ಮಧ್ಯದಲ್ಲಿ ಒಂದು ಗೆರೆ ಬರುತ್ತೆ, ಅದು ಎಷ್ಟು ಐರನ್ ಮಾಡಿದರೂ ಸಹ ಹೋಗೋದಿಲ್ಲ, ಆ ರೀತಿ ಮಾಡಬೇಡ ಅಂತಾರೆ. ಆದರೆ ನನಗೆ ಕೆಳಗಡೆ ಹೋಗಿ ಮತ್ತೆ ಹ್ಯಾಂಗರ್ ತೊಗೊಂಡು ಬಂದು ಹಾಕೋದಕ್ಕಾಗಲ್ಲ ಅಂತ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಯಾವಾಗ ಬೈಸ್ಕೋತೀನಿ ಅಂತ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಈ ರೀತಿ ಅನುಭವ ಆಗಿದೆಯಾ?
ಮೆಂತೆ ಹಿಟ್ಟು ಕೂಡ ಮಾಡಿಸೋಣ ಅಂಥೇಳಿ ಅಕ್ಕಿ ಮತ್ತು ಗೋಧಿ ಎಲ್ಲ ಸ್ವಲ್ಪ ಒಣಗಾಕಿದ್ದೆ. ಅಕ್ಕಿ ಎಲ್ಲ ತೊಳೆದು ಒಣಗಾಕಿದ್ದೆ, ಗೋಧಿನೂ ಕೂಡ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಅದನ್ನು ಸ್ವಲ್ಪ ಸ್ವಲ್ಪ ಬಿಸಿಲಲ್ಲಿ ಒಣಗಾಕೋಣ ಅಂತೇಳಿ ಒಣಗಾಕೊಂಡಿದ್ದೆ. ಅದನ್ನು ಕೂಡ ತೊಗೊಂಡು ಬಂದೆ, ಎತ್ಕೊಂಡು ಬಂದೆ. ಮೆಂತೆ ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು ನಾನು ಮೆಂತೆ ಹಿಟ್ಟನ್ನು. ಅಂದರೆ ನಮ್ಮಮ್ಮ ಮನೇಲೆಲ್ಲ ಅಮ್ಮ ಎಲ್ಲಾದರೂ ಮಾಡೋರು, ಅತ್ತೆ ಅಥವಾ ಅಮ್ಮ ಮಾಡೋರು. ಇವಾಗ ನಮ್ಮ ಮನೇಲಿ ಮಾಡೋಣ ಅಂಥೇಳಿ ಅಮ್ಮನ ಕೇಳಿಕೊಂಡು ಆ ಕನ್ಸಿಸ್ಟೆನ್ಸಿ ಎಷ್ಟೆಷ್ಟು ಬೇಕು ಅಂದರೆ ಅಕ್ಕಿ ಎಷ್ಟು ತೊಗೊಳ್ಬೇಕು, ಗೋಧಿ ಎಷ್ಟು ತೊಗೊಳ್ಬೇಕು, ಮೆಂತೆ ಎಷ್ಟು ತೊಗೊಳ್ಬೇಕು ಅಂತೇಳಿ ಕೇಳಿಕೊಂಡು ನಾನು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಆಲ್ಮೋಸ್ಟ್ ನಾನು 2 ಸೇರು ಅಕ್ಕಿ ತೊಗೊಂಡಿದ್ದೀನಿ. 2 ಸೇರು ಅಕ್ಕಿಗೆ 1 ಸೇರು ಗೋಧಿ ಮತ್ತು ಒಂದು ಅರ್ಧ ಸೇರಾಗೋಷ್ಟು ಮೆಂತೆಯನ್ನು ಹಾಕಿಸಿ ಮೆಂತೆ ಹಿಟ್ಟನ್ನು ಮಾಡಿಸ್ತಾಯಿದ್ದೀನಿ. ಮಾಡಿಸ್ಬೇಕು. ಎಲ್ಲ ಒಣಗಾಕಿದ್ದೆ, ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಕೇರ್ಕೊಂಡು ಏನಾದ್ರು ಗಲೀಜಿದ್ರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮೆಂತೆ ಹಿಟ್ಟನ್ನು ಹಾಕ್ಸ್ಕೊಂಡು ಬರ್ತೀವಿ. ಹಾಗೆ ಅಷ್ಟರಲ್ಲಿ ಸಂಜೆ ಆಯಿತು. ನನ್ನ ಭಾವನ ಮಗ ಅವನು ಮ್ಯಾಗಿ ಮಾಡ್ತೀನಿ, ಮಕ್ಕಳೆಲ್ಲ ಕೇಳ್ತಿದ್ರು, ಮತ್ತು ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಮ್ಯಾಗಿ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾನೆ. ಹೀಗೆ ಗಂಡು ಮಕ್ಕಳು ಅಡುಗೆ ಮನೇಲಿ ನೋಡೋದೇ ಒಂಥರ ಚಂದ ಅಲ್ವಾ. ಸ್ವಲ್ಪ ಎಲ್ಲ ಮಾಡ್ತಾನೆ ಇವನು. ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಅವನಿಗೆ, ಏನಾದರೂ ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ. ಮ್ಯಾಗಿ ಅಥವಾ ಎಗ್ ರೈಸು ಆ ಥರದ್ದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಮಾಡ್ತಾನೆ. ಎಗ್ ವೆರೈಟೀಸ್ ಎಲ್ಲ ಮಾಡ್ತಾನೆ, ಆಮ್ಲೆಟು ಅಥವಾ egg bhurji, egg rice, Maggi ಎಲ್ಲನೂ ಚೆನ್ನಾಗಿ ಮಾಡ್ತಾನೆ. ಹಾಗೆ ಮಾಡು ಅಂತ ಹೇಳಿದೆ, ಎಲ್ಲರೂ ತಿಂದರೆ ಆಯಿತು ಅಂತ. ಇವನು ನೋಡಿ ಏನೋ ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾನೆ. ಫಸ್ಟ್ ಎಲ್ಲ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಗ್ಗರಣೆ ಮಾಡೋದಂತೆ. ಆಮೇಲೆ ಒಂದು ಕಡೆ ಇನ್ನೊಂದು ಕಡೆ ಮ್ಯಾಗಿಯನ್ನು ಬೇಯಿಸಿಟ್ಕೊಂಡು ಅದನ್ನು ಸಪ್ರೇಟಾಗಿ ಮಾಡೋವಂಥದ್ದು. ಇವನು ಡ್ರೈ ಮ್ಯಾಗಿ ಮಾಡ್ತೀನಿ ನಾನು, ನೀರು ಥರ ಮಾಡೋದಿಲ್ಲ ಅಂತೇಳಿ ಟ್ರೈ ಮಾಡ್ತಾಯಿದ್ದಾನೆ. ಮಾಡು ಅಂತೇಳಿ ಬಿಟ್ಟಿದ್ದೀನಿ.
ಟೀ ಮಾಡೋವಂಥದ್ದಾಗಿರ್ಬೋದು, ರೈಸ್ ಮಾಡೋದು ಎಲ್ಲನೂ ಕೂಡ ಮಾಡ್ತಾನೆ, ಪರವಾಗಿಲ್ಲ. ಹಾಗೆ ಮಾಡು ಅಂತೇಳಿ ನಾವು ತಿಂದರೆ ಆಯಿತು, ಟೇಸ್ಟ್ ಮಾಡೋಣ. ನಮಗೂ ಸ್ವಲ್ಪ ಬೇರೆಯವ್ರು ಯಾರಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವ ತಿನ್ನೋದಕ್ಕೆ. ನಾವೇ ಡೈಲಿ ಯಾವಾಗಲೂ ಮಾಡ್ತಾಯಿರ್ತೀವಲ್ವ ಅಡುಗೆ ಮನೆಯಲ್ಲಿ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಮ್ಯಾಗಿ ರೆಡಿ ಆಯಿತು. ಎಷ್ಟು ಹರಡಿದೆ ನೋಡಿ ಅಡುಗೆ ಮನೆಯನ್ನು. ಈ ಗಂಡು ಮಕ್ಕಳಿಗೆ ಅಡುಗೆ ಮಾಡೋದಕ್ಕೆ ಬಿಟ್ಟರೆ ಇದೇ ರೀತಿ ಆಗುತ್ತೆ, ಹರಡ್ಬಿಡ್ತಾರೆ ಮನೆ ಕಿಚನ್ ಎಲ್ಲನೂ.
ಪ್ರಣವ್, ಹಾಯ್. ನಿನ್ನ ಕೂದಲು ನೋಡೋಕ್ಕಾಗ್ತಿಲ್ಲ. ಸೂಪರ್ ಯಶಣ್ಣ ಅನ್ನು.
ಇದು Thursday ಕಂಟಿನ್ಯೂಯೇಷನ್ ವ್ಲಾಗು. Thursday ಅಂತ ಹೇಳಿದ್ರೆ ತುಂಬಾ ಸ್ಪೆಷಲ್ ನಮಗೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆ ದೇವರ ವಾರ ಗುರುವಾರ, ಹಾಗೆ ನಮ್ಮ ಇಷ್ಟ ದೇವ್ರ ವಾರ ಕೂಡ ಗುರುವಾರ. ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಎರಡು ದೇವರು ಪೂಜೆ ಮಾಡ್ತೀವಿ. ಮತ್ತು ನಮ್ಮ ಮನೆ ದೇವರು ಮಲಯಾಂಬಿಕಾ, ಅರಳಿಹಳ್ಳಿ ಮಲಯಾಂಬಿಕಾ ಅಂತೇಳಿ ಅದರದ್ದು ವಾರ ಕೂಡ ಗುರುವಾರನೇ ಇರುತ್ತೆ. ಹಾಗೆ ನಮಗೆ ಸ್ಪೆಷಲಾಗಿರುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತೀವಿ. ಇದು ತಂಗಿ ಆಲ್ರೆಡಿ ಪೂಜೆ ಮಾಡಿದ್ಲು. ನಾನಿವಾಗ ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕಿತ್ತು ಇವತ್ತು. ಹಾಗಾಗಿ ಬೇಗನೆ ಒಂದು 9 ಗಂಟೆ ಆಯಿತು ಅನಿಸುತ್ತೆ ಟೈಮು. ನಾನು ಸ್ನಾನ ಮಾಡ್ಕೊಂಡು ತಿಂಡಿ ಎಲ್ಲ ಮುಗಿಸಿ ಮಾಡಿಟ್ಟು ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಮ್ಮ ಮನೆ ದೇವ್ರಿಗೆ ಹೋಗಿ ತುಂಬ ತಿಂಗಳುಗಳೇ ಆಗಿತ್ತು ನಾನು. ಮತ್ತು ನಾನು ಯಾವಾಗಲೂ ಪ್ರತಿ ಗುರುವಾರ ಉಂಡಿಗೆ ದೇವ್ರಿಗೆ, ದೇವ್ರ ಹೆಸರಲ್ಲಿ ಉಂಡಿಗೆ ಹಣವನ್ನು ಕೂಡ ಹಾಕ್ತಾಯಿದ್ದೆ. ಅಂದರೆ ಕಾಣಿಕೆ ಥರ. ನಾವು ಪ್ರತಿ ವಾರ ಸಹ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ವ ಮನೆ ದೇವರಿಗೆ ಅಂತ ಅಂದ್ಕೊಂಡು ನಾನಿಲ್ಲೇ ಹಾಕ್ತಾಯಿದ್ದೆ. ಅದು ಒಂದು 2-3 ವರ್ಷದಿಂದ ಒಂದು ಹತ್ತತ್ರ ಒಂದು 2 ವರ್ಷ ಆಯಿತು ಅನಿಸುತ್ತೆ. ಅದನ್ನು ಕೂಡ ಈ ಸಲ ಯಾಕೋ ಅದನ್ನು ತೊಗೊಂಡೋಗಿ ಮತ್ತೆ ಅಲ್ಲೇ ದೇವ್ರ ಉಂಡಿಗೆ ಹಾಕೋಣ ಅಂತ ಅನ್ನಿಸ್ತು. ಹಾಗೆ ದೇವಸ್ಥಾನಕ್ಕೆ ಕೂಡ ತುಂಬ ತಿಂಗಳುಗಳಿಂದ ಹೋಗಿರಲಿಲ್ಲ ಅಂತ ಅಂದ್ಕೊಂಡು ದೇವರಿಗೆ ಮಡ್ಲಕ್ಕಿ ಎಲ್ಲ ತೊಗೊಂಡು, ಸೀರೆ ಎಲ್ಲ ತೊಗೊಂಡಿದ್ದೆ. ಅದನ್ನೆಲ್ಲ ತೊಗೊಂಡು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ. ಇದನ್ನು ಸಹ ಈ ಹರಕೆ ಉಂಡಿ, ಇದು ಉಂಡಿ ಇದೆಯಲ್ವ ಕಾಣಿಕೆ ಉಂಡಿ, ಅದನ್ನು ಕೂಡ ಹಾಕಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂಥೇಳಿ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ತುಂಬ ಏನಿರಲಿಲ್ಲ, ಸ್ವಲ್ಪ ಸ್ವಲ್ಪ ಡೈಲಿ ಒಂದೊಂದು ಡೈಲಿ ಹಾಕ್ತಾ ಇರಲಿಲ್ಲ. ಗುರುವಾರ ಮಾತ್ರ ಪೂಜೆ ಆದಮೇಲೆ ಸ್ವಲ್ಪ ಹಾಕ್ತಿದ್ದೆ. ಅದನ್ನು ಕೂಡ ದೇವ್ರಿಗೆ ಇವತ್ತು ಕೊಟ್ಟು ಬರೋಣ ಅಂಥೇಳಿ ಮಡ್ಲಕ್ಕಿಗೂ ಕೂಡ ರೆಡಿ ಮಾಡಿಕೊಂಡು ಇದನ್ನು ಓಪನ್ ಮಾಡಿದೆ ಉಂಡಿಯನ್ನು. ಅದನ್ನು ಸ್ವಲ್ಪ ಥರ ಕುಂಕುಮ ಅರಿಶಿನ ಎಲ್ಲ ಒಂಥರ ಬಿದ್ದಿರುತ್ತಲ್ವ ದೇವ್ರ ಮನೇಲಿ ಇಟ್ಟಾಗ, ಹಾಗೆ ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕಾಯಿನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದನ್ನು ಸಹ ತಗೊಳ್ತಾ ಇದ್ದೀನಿ. ಇದನ್ನು ದೇವಸ್ಥಾನಕ್ಕೆ ಹೋಗಿ ದೇವ್ರ ಉಂಡಿಗೆ ಹಾಕ್ತೇವೆ. ಇದನ್ನು ಯಾವಾಗಲೂ ಮಾಡ್ತೇನೆ ನಾನು, ವರ್ಷಕ್ಕೊಂದ್ಸಲ 2 ವರ್ಷಕ್ಕೊಂದ್ಸಲ ಇದನ್ನು ಈ ರೀತಿ ತೊಗೊಂಡೋಗಿ ಹಾಕ್ತೇನೆ. ಮತ್ತು ಸಿಕ್ಕಿರೋವಂಥದ್ದು ಎಲ್ಲನೂ ಸಹ ಇದ್ರೊಳಗಡೆ ಹಾಕ್ತೀವಿ. ದಾರಿಲೆಲ್ಲ ಒಂದೊಂದು ಸಲ ಸಿಗುತ್ತಲ್ವ ಹಣ, ಅಥವಾ ಬೇರೆ ಯಾರ್ದಾದ್ರೂ ಹಿಂಗೆ ಸಿಕ್ಕಾಗ ಅದನ್ನು ಕೂಡ ಇದ್ರೊಳಗಡೆನೇ ಹಾಕ್ತೀವಿ. ಅದೇ ರೀತಿ ಇದಕ್ಕೊಂದು ಚಿನ್ನದೊಂದು ಮೂಗ್ಬೊಟ್ಟು ಸಹ ಇತ್ತು ಇದರಲ್ಲಿ, ಅಂದರೆ ಯಾವುದು ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ಅದನ್ನು ಸಹ ಇದರೊಳಗೆ ಕಾಣಿಕೆ ಉಂಡಿ ಒಳಗೆ ಹಾಕಿದ್ದೀನಿ. ಅದನ್ನು ಸಹ ತಗೊಂಡು ಇವಾಗೆಲ್ಲ ರೆಡಿ ಆಯಿತು, ಪೂಜೆ ಕೂಡ ಆಯಿತು. ಹಾಗೆ ದೇವ್ರಿಗೆ ಪೂಜೆ ಸಾಮಾನು ಕೂಡ ರೆಡಿ ಮಾಡಿಕೊಂಡೆ. ಮಡ್ಲಕ್ಕಿ ಮತ್ತು ಸೀರೆ ಎಲ್ಲ ತೊಗೊಂಡಿದ್ದೆ, ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು. ಹಸ್ಬೆಂಡ್ ಹೋಗೋ ಆಫೀಸ್ ಆನ್ the ವೇನೇ ನಮ್ಮ ದೇವಸ್ಥಾನ ಸಿಗೋದು, ಹೊಸದುರ್ಗದ ಹತ್ರ. ಹಾಗಾಗಿ ಅವ್ರ ಜೊತೆನೇ ಹೋಗೋಣ ಅಂಥೇಳಿ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಅಷ್ಟೆಲ್ಲ ಹಸ್ಬೆಂಡು ಸಹ ಎಲ್ಲ ಮುಗಿಸ್ಕೊಂಡು ಅವರು ಸಹ ಆಫೀಸಿಗೆ ರೆಡಿ ಆದರು. ಇವಾಗ ಇಬ್ಬರು ಸಹ ಒಟ್ಟಿಗೆ ಬೈಕಲ್ಲಿ ಹೋಗ್ತೀವಿ. ಅಲ್ಲಿಂದ ನಾನು ದೇವಸ್ಥಾನಕ್ಕೆ ಹೋಗಿ, ಇಬ್ಬರು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರು ಅಲ್ಲಿಂದ ಆ ಕಡೆ ಡ್ಯೂಟಿಗೆ ಹೋಗ್ತಾರೆ. ನಾನು ವಾಪಸ್ ಊರಿಗೆ ಬರ್ತೀನಿ. ಇವಾಗ ಆಲ್ರೆಡಿ 10 ಗಂಟೆ ಹತ್ತತ್ರ 9:30 ಆಯಿತು ಟೈಮು. ನಾವು ಹೋಗೋಷ್ಟರಲ್ಲಿ 10 ಗಂಟೆ 10:30 ಆಗುತ್ತೆ. ಹೊರಟ್ವಿ ಇವಾಗ ದೇವಸ್ಥಾನಕ್ಕೆ. ಆವಾಗಲೇ ನಾನು ಹೇಳ್ದಾಗೆ ತುಂಬ ಅಂದರೆ ತುಂಬಾ ಚಳಿ ಇದೆಯಪ್ಪ ನಮ್ಮ ಕಡೆ ಎಲ್ಲನೂ. ನೋಡಿ ವೆದರ್ ಎಷ್ಟು ಕೂಲಾಗಿದೆ ಅಂತ. ಆಗ ಒಂದು ವೈಟ್ ಕರ್ಚಿಪ ಇತ್ತು, ಹ್ಯಾಂಡ್ ಕರ್ಚಿಫ್, ಅದನ್ನು ನೋಡಿ ತಲೆಗೆ ಕಟ್ಕೊಂಡೆ, ಅಷ್ಟು ಚಳಿ ಇತ್ತು. ನೋಡಿ ನನಗೆ ನಗು ಬರ್ತಿದೆ ನಾನು ನೋಡಿಕೊಂಡ್ರೆ. ಬ್ಯಾಂಡೇಜ್ ಹಾಕ್ಕೊಂಡಿರೋ ರೀತಿ ಅನ್ನಿಸ್ತಿತ್ತು ನನಗೆ ವೈಟ್ ಕಲರನ್ನು ಕಟ್ಕೊಂಡಿದ್ರಿಂದ. ಅಂದರೆ ತುಂಬ ಚಳಿ ಇತ್ತು ಅಂತೇಳಿ ಕಟ್ಕೊಂಡೆ. ಗಾಳಿ ತುಂಬ ಕಿವಿ ಗಾಳಿ ಬೀಸ್ತಿತ್ತು, ಚಳಿ ಆದಾಗ ಅನ್ನಿಸ್ತಿತ್ತು ಅಂತ ಆ ಕರ್ಚಿಪನ್ನು ಕಟ್ಕೊಂಡೆ. ನನಗೆ ನಗು ಬರ್ತಿತ್ತು ನಾನು ನೋಡಿಕೊಂಡ್ರೆ, ಬ್ಯಾಂಡೇಜ್ ಕಟ್ಟಿರೋ ರೀತಿ ಕಾಣಿಸ್ತಾ ಇತ್ತು ಅಂತೇಳಿ. ಇವಾಗ ದೇವಸ್ಥಾನವನ್ನು ರೀಚ್ ಆದ್ವಿ. ಅಂದರೆ ಇಲ್ಲಿ ಒಂದು ಸಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿರ್ತಾರೆ, ಮತ್ತು ನಾವು ಯಾವಾಗ ಹೋದರೂ ಸಹ ಆ ಪೂಜಾರಪ್ಪ ಬಂದು ಪೂಜೆಯನ್ನು ಮಾಡಿಕೊಡ್ತಾರೆ. ಫೋನ್ ಮಾಡಿದರೆ ಆಯಿತು. ಹಾಗೆ ನಮಗಿಂತ ಮುಂಚೆ ಇನ್ನೊಬ್ರು ಯಾರೋ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವ್ರದ್ದು ಕೂದಲು ಕೊಡೋ ಪ್ರೋಗ್ರಾಮ್ ಕಾರ್ಯಕ್ರಮ ಇತ್ತಂತೆ. ಮನೆ ದೇವರಿಗೆ ಕೂದಲನ್ನು ಕೊಡೋದಕ್ಕೆ ಬಂದಿದ್ದಾರೆ. ಇದು ಅರಳಿಯಲ್ಲಿ ಮಲಯಾಂಬಿಕಾ ದೇವಸ್ಥಾನ ಅಂತೇಳಿದ್ರೆ ಅದು ದೇವಸ್ಥಾನವನ್ನು ತೆಗೆದುಬಿಟ್ಟು ಕೆಡವಿ ಹೊಸ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ಹಾಗಾಗಿ ಅಲ್ಲೇ ಇರುವಂಥ ಇನ್ನೊಂದು ದೇವಸ್ಥಾನ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆ ದೇವರನ್ನು ಇಟ್ಟಿದ್ದಾರೆ. ಇಲ್ಲಿ ನಾವು ಇವಾಗ ತಂದಿದ್ದಂತಹ ಹಣವನ್ನೆಲ್ಲನೂ ಇದ್ರೊಳಗಡೆ ಹರಕೆ ಉಂಡೆ ಒಳಗಡೆ ಹಾಕ್ತಾಯಿದ್ವಿ. ಆಲ್ಮೋಸ್ಟ್ ಹಸ್ಬೆಂಡ್ ಕೈಯಿಂದನೇ ಹಾಕಿಸ್ದೆ, ನಾನು ಸ್ವಲ್ಪ ಹಾಕಿದೆ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ತಟ್ಟೆಗೆಲ್ಲ ಇಟ್ಕೊಂಡಿದ್ದೀನಿ. ಬಂದವರು ಕೂಡ ಅವ್ರದ್ದು ಮುಡಿ ತೆಗೆಯೋದಿತ್ತಂತೆ, ಅವರು ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಇವಾಗ ಪೂಜಾರಪ್ಪ ಬಂದರು, ಫೋನ್ ಮಾಡಿದ್ವಿ. ಇವ್ರು ಯಾರೋ ಬೆಂಗಳೂರಿಂದ ಬಂದಿದ್ರಂತೆ ಕೂದಲು ಕೊಡೋದಕ್ಕೆ. ಪೂಜೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕಾಣಿಸ್ತಾ ಇರೋದೇ ಮಲೆಯಾಂಬಿಕಾ ದೇವರು. ಇಲ್ಲಿ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅದನ್ನು ಇಟ್ಟಿದ್ದಾರೆ. ದೇವಸ್ಥಾನ ಓಪನ್ ಆದ ನಂತರ ಮತ್ತೆ ಅಲ್ಲಿಗೆ ತೊಗೊಂಡೋಗ್ತಾರೆ. ಇದೇ ನೋಡಿ ನಮ್ಮ ದೇವಸ್ಥಾನ, ಮಲೆಯಾಂಬಿಕಾ ದೇವಿ ದೇವಸ್ಥಾನ ಕಟ್ತಾ ಇದ್ದಾರೆ. ಇನ್ನೂ ಒಂದೆರಡು ವರ್ಷ ಆಗ್ಬೋದು ಅಂತ ಹೇಳ್ತಾಯಿದ್ರು. ತುಂಬ ದೊಡ್ಡ ದೇವಸ್ಥಾನ, ಹಳೇದಿತ್ತು, ಅದನ್ನು ಕೆಡವಿ ಹೊಸ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ಇಲ್ಲಿಗೆ ಕೂಡ ಬಂದ್ವಿ. ಇಲ್ಲಿ ಚೌಡಮ್ಮ ಅಂತ ಇರುತ್ತೆ, ಅದು ಇದರ ಪಕ್ಕದಲ್ಲೇ ಇದೆ ಇನ್ನು. ಅಲ್ಲಿ ಕೂಡ ಪೂಜೆ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅಲ್ಲಿಗೆ ಬಂದೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ತಿಂಡಿ ತಿನ್ಕೊಂಡು ಬಂದಿರಲಿಲ್ಲ ಊರಿಂದ, ಹಾಗೆ ಇಲ್ಲಿಗೆ ತೊಗೊಂಡು ಬಂದಿದ್ದೆ, ಇಲ್ಲೇ ತಿನ್ನೋಣ ಅಂತ. ಹಾಗೆ ಅಲ್ಲಿಂದ ಬರ್ತಾ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ ಆ ಕಡೆಯೇ ಡ್ಯೂಟಿಗೆ ಹೋದರು. ನನ್ನನ್ನು ಹೊಸದುರ್ಗಕ್ಕೆ ಬಿಟ್ಟು. ಇವತ್ತು ಗುರುವಾರ ಆಗಿರೋದ್ರಿಂದ ನನ್ನ ಇಷ್ಟ ದೇವರು ಸಾಯಿಬಾಬಾ ದೇವಸ್ಥಾನ ಕೂಡ ಇಲ್ಲ ಅಂದವೇನೇ ಸಿಗುತ್ತೆ. ದೇವಸ್ಥಾನಕ್ಕೆ ಕೂಡ ಹೋಗೋಣ, ಸಾಯಿಬಾಬಾ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ. ಮಧ್ಯಾಹ್ನ ಇವಾಗ ಒಂದು 12:30 1 ಗಂಟೆ ಆಯಿತು ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ದೇವಸ್ಥಾನಕ್ಕೆ, ಹೊಸದುರ್ಗಕ್ಕೆ ಬರೋದಕ್ಕೆ. ನಾನು ಸರಿಯಾದ ಸಮಯಕ್ಕೆ ಬಂದೆ ಅನಿಸುತ್ತೆ. ಸಾಯಿಬಾಬನಿಗೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಸಾಯಿಬಾಬಾ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಗುರುವಾರ ಆಗಿದ್ದರಿಂದ ತುಂಬ ಜನಗಳು ಕೂಡ ಇದ್ದರು. ಅಲ್ಲೇ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಒಂದು ಪಾಸಿಟಿವ್ ಎನರ್ಜಿ ಸಿಕ್ತು. ಅಲ್ಲೇ ಸ್ವಲ್ಪ ಹೊತ್ತು ಕೂತು ಮೆಡಿಟೇಷನ್ ಎಲ್ಲ ಮಾಡಿ ಹೊರಟೆ ಊರಿಗೆ. ಪ್ರಸಾದಕ್ಕೆ ಚಪಾತಿ, ಪಾಯಸ, ಅನ್ನ, ಸಾರು ಎಲ್ಲ ಇತ್ತು. ನಾವು ಊಟನ ಪ್ರಸಾದ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಎಲ್ಲ ದರ್ಶನವನ್ನು ಮುಗಿಸ್ಕೊಂಡು, ಮನೆ ದೇವರ ದರ್ಶನವನ್ನು ಮುಗಿಸ್ಕೊಂಡು ನಾನಿವಾಗ ಊರ ಕಡೆ ಹೊರಟೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.